Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತು ಮೇಲ್ಕೋಟೆ ಚಲುವರಾಯಸ್ವಾಮಿ ವೈರಮುಡಿ ಇದೆ. ಸೊ ನಾವು ಇವತ್ತು ಮನೆಯಲ್ಲಿ ದೇವ್ರು ಪೂಜಿಸ್ತೀವಿ. ಸೊ ಅದಕ್ಕೋಸ್ಕರ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನಾವು ಹೇಗೆ ಪೂಜಿಸ್ತೀವಿ, ಏನೇನು ಅಡುಗೆ ಮಾಡ್ತೀವಿ ಅಂತ ನಾನು ಈ ವ್ಲಾಗಲ್ಲಿ ತೋರಿಸ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ಕಂಟಿನ್ಯೂ ನೋಡಿ. ಇವಾಗ ಎದ್ದಿದ ತಕ್ಷಣ ಕಸ ಗುಡಿಸಿ ನೆಲ ಒರೆಸಿದಾಯಿತು. ಸ್ನಾನ ಮಾಡ್ಕೊಂಬಂದು ದೇವ್ರ ಮನೆ ರೆಡಿ ಮಾಡಬೇಕು. Let's go. ಇನ್ನು ಸಿಹಿ ಮಗು ಮಲಗಿದಾಳೆ. ಅವಳು ಎದ್ದೇಳೋ ಅಷ್ಟರಲ್ಲಿ ಸ್ನಾನ ಮಾಡ್ಕೊಬಂದು ದೇವ್ರ ಮನೆ ರೆಡಿ ಮಾಡಬೇಕು.
ಫ್ರೆಶ್ ಅಪ್ ಆಗಿ ಬಂದಾಯಿತು. ಫಸ್ಟು ಗಂಗೆ ಪೂಜೆ ಮಾಡಬೇಕು. ಗಂಗೆ ಪೂಜೆ ಮಾಡಿ ನೀರು ಹಿಡ್ದಿಟ್ಕೋತೀವಿ. ಅದೇ ನೀರಲ್ಲಿ ನಾವು ಅಡುಗೆ ಮಾಡೋದು. ಸೊ ಇದನ್ನು ಮೀಸಲು ನೀರು ತೊಗೊಳ್ಳೋದು ಅಂತ ಹೇಳ್ತಾರೆ. ಮಾಮೂಲಿ ಪೂಜೆ ಮಾಡಿ ನೆಲ್ಲಿಗೆ ಪೂಜೆ ಮಾಡಿಬಿಟ್ಟು ಮೂರು ಕಲ್ಲಿಟ್ಬಿಟ್ಟು ಅದಕ್ಕೆ ಪೂಜೆ ಮಾಡಿ ಗಂಗೆ ಪೂಜೆ ಮಾಡ್ತೀವಿ. ಸೊ ಇದೇ ನೀರಲ್ಲಿ ದೇವ್ರಿಗೆ ನೈವೇದ್ಯ ಮಾಡೋದು, ಅದಕ್ಕೋಸ್ಕರ ಪೂಜೆ ಮಾಡ್ತಾಯಿದ್ದೀವಿ.
ಇಲ್ಲ ಐತಲ್ಲ ಮಾಮಿ, ಇಲ್ಲಿ ಮಾಡ್ತಾ ಇಲ್ವಾ?
ಇದೆಲ್ಲರೂ ಅದು ಬಾಳೆಹಣ್ಣು.
ಹ್ಞೂ ಹ್ಞೂ
ಅದು ಮಾಮಿ ದೊಡ್ಡ ಹೋಗಿದ್ದಾರೆ. ಮಾಮಿ ಮಾಮಿ
ಕಲ್ಲಿಡಲ್ವ ಇವತ್ತು? ಹಾಂ, ನೀನು ಇನ್ನೂ ಸ್ನಾನ ಮಾಡಿಲ್ಲ, ಗಬ್ಬಿ ಹೆಂಗ್ ನಿಂತಿದ್ಯಲ್ಲ? ಹಾಂ,
ನಾನು
ನಾನು ಇವಾಗ ಬಂದು ಕಳ್ಸಿದ್ರೆ ನಾನು ಕಳಿಸ್ತೀನಿ.
ಅವ ಮಾಸು ನನಗೆ
ಮನಗಿದ್ಲು. ಇಲ್ಲ ಇಲ್ಲ, ನಿಂಗೆ ಮಾಡ್ಸಲ್ಲ ಇವತ್ತು, ನೀನ್ ಹಿಂಗೆ ಇರು, ನೀನ್ ಮಾಮಿ ಮಾಡ್ಬೇಡ. ಆಯ್ತ್ ಬಾ, ಮುನ್ಸ್ಕೊಂಡೋಗ್ಬಿಡ ಬಾ. ಆಯ್ತ್ ಬಾ. ಏಯ್ ಬಾರೆ ಬಾರೆ ಬಾರೆ, ಮಾಡಿಸ್ತೀನಿ ಬಾರೆ.
ಈಗ ಒಲೆಗೆ ಪೂಜೆ ಮಾಡಿಬಿಟ್ಟು ಅಡುಗೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತೀವಿ.
ಚೆನ್ನಾಗೈತೆ ಬಟ್ಟೆ, ನಿಂಗೆ ಇಷ್ಟ ಆಯ್ತಾ? ಹೆಂಗೈತೆ ತೋರಿಸ್ಬಿಡು. ಸೂಪರ್ ಆಯ್ತಾ? Love you, love you too. ಹ್ಞೂ ನಡಿ. ಹ್ಞೂ ಮೆಹಂದಿ ಓ ನನ್ನ ಮಾತ್ರ ಐತೆ, ಸಂಜೆ ಬಂದು ಹಾಕ್ಕೊಡ್ತೀನಿ ಬಿಡು ನಿನಗೆ, ಓಕೆನಾ?
ಹ್ಮ್ ಹ್ಮ್ ಅಮ್ಮ ನೀನೆಲ್ಲ
ಪೂಜೆಗೆಲ್ಲ ರೆಡಿ ಮಾಡಿ ಆಯಿತು. ದಾಸಪ್ಪ ಬರಬೇಕು. ಅವ್ರು ಬಂದು ಪೂಜೆಗೆಲ್ಲ ರೆಡಿ ಮಾಡಿದ್ಮೇಲೆ ನಾವು ದೇವ್ರ ಮನೇಲಿ ದೀಪ ಹಚ್ಕೋತೀವಿ. ಅವ್ರು ಫಸ್ಟು ಪೂಜೆ ಮಾಡಿದ್ಮೇಲೆ ದೇವ್ರಿಗೆ ದೀಪ ಹಚ್ಬಿಟ್ಟು ದೇವ್ರಿಗೆ ಎಡೆ ಹಾಕ್ತೀವಿ.
ಅಲ್ಲೋಡು ಎಲ್ಲೋ ನಿಂತಿರುವುದ
ನಾಮ ಸೂಪರ್.
ಹೋಗವ.
ಸಿಹಿ. ಮಂಗಳಾರತಿ ತಗೋ.
ಯಾಕೆ?
ಮಾಮಿಗ್ ನೀನ್ ತಿಕ್ಕೋತಾ ಇದ್ಯಾ?
ಹ್ಮ್.
ಏಕೆ ಮಾಮಿಗ್ ಬೇಡವಾ? ಹಾ ಹಾ ತಿನ್ಕೊಬಿಡ ಆಯ್ತು.
ಬಾಯ್ ಟಾಟಾ ಶಿವು.
ಹಾ ನಾಮ ನೋಡೆ ನಾಮ.
ಅಮ್ಮ ಅಜ್ಜಿ ಚಾಸು ನೀನು.
ಹ್ಞೂ ಅಜ್ಜಿದ್ದು ತೋರಿಸ್ತೀನಿ ನಾಳೆ.
ಎಷ್ಟು ಓದಿರು?
ಓ ಜಾಸ್ತಿ ಆಯ್ತು ನಿಂದು.
ಜಾಸ್ತಿ ಆಯ್ತು ನೀನು.
ಹಾ ತಿನ್ಕೊಬಿಡು ಬೇಗ ಬೇಗ, ಅಂಗನವಾಡಿಗೆ ಹೋಗುವಂತೆ. ನಾನು ರೆಡಿ ಆಗ್ಬಿಟ್ಟು. ದೇವ್ರಿಗೆ ನೈವೇದ್ಯ ಇಟ್ಟಿರ್ತೀವಲ್ಲ, ಅದನ್ನೇ ಸ್ವಲ್ಪ ಸ್ವಲ್ಪ ಎತ್ಕೊಂಡು ನಾವು ಅದನ್ನು ಪ್ರಸಾದ ಥರ ತಿನ್ಕೋತೀವಿ. ಅದಕ್ಕೆ ಪಾಪುಗೂ ಫಸ್ಟ್ ತಿನ್ನಿಸಿದ್ರು, ಆಮೇಲೆ ನಾನಿವಾಗ ಅದನ್ನೇ ಹಾಕ್ಕೊಂಡು ತಿಂತಾಯಿದ್ದೀನಿ. ಎಲ್ಲರೂ ಮನೇಲಿರೋರು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಊಟ ಮಾಡ್ತೀವಿ. ಸಿಹಿ ಓಯ್ ಹೋಗೋಯ್ತು.
ನೀರ್ ತಕೋ ಬಾಟ್ಲಲ್ಲಿ ಒಳಗೆ.
ನಾನು ಹೊರಟೆ, ಅವಳೆಲ್ಲೇ ಇರಲಿ, ನಾನು ಹೋಗ್ತೀನಿ. ಸಿಹಿ ಬಾಯ್, ಟಾಟಾ.
ಅದೇ
ಯಾರು ಕರ್ಕೊ ಬಂದ್ರು ನೀನು ಇವತ್ತು ಅಂಗನವಾಡಿಯಿಂದ?
ಮಾವ ಈ ನಾಯಿಗೆ ಒಬ್ಬ
ಹಾ ರವಿ ಮಾಮ. ಯಾವ ನಾಯಿಗೆ?
ಈಗ ನನಗೆ.
ಹೌದಾ, ಓಲಿ ಬಿಡ ಆಯ್ತು, ನೀನ್ ತೋರಿಸ್ಬಿಡ ಕಣ. ಹೇಳು ಹೇಳು ಹೇಳು, ಅವಲೆಂದಲೇ ಹೇಳಂಗೆ.
ಹಾಗೆ ಹೇಗಿದ್ದೀರಾ?
ಹಾ
ಎಲ್ಲ ಸರಿ ಇದ್ದೀರಾ ಅಂತ
ಜೋರಾಗಿ ಮಾತಾಡು ನೀಟಾಗಿ.
ಅಮ್ಮ ಜಿಲಿ
ಜಿರ್ಲೆ ಅಲ್ಲಮ್ಮ ಅದು, ಅದು ಇರುವೆ.
ಓ ಇದುವೇ ತೂಜ್
ಹ್ಮ್ ಅಜ್ಜಿ ಅಜ್ಜಿ ಪಾಯಸ ಮಾಡೋರಲ್ಲ, ಅದಕ್ಕೆ ಬಂದವೆ. ಸಾಯಿಸ್ಬಿಡುವ ಪಾಪಚ್ಚಿ, ಸಾಯಿಸ್ಬಾರ್ದು ಪಾಪ ಅವು. ಬಾಯ್ ಫ್ರೆಂಡ್ಸ್, ಈಗ ಬೂಸ್ಟ್ ಕುಡ್ದ್ಬಿಟ್ಟು ಆಮೇಲೆ ಆಟ ಆಡಕ್ ಹೋಗ್ತೀನಿ.
ಪಾಪ ಯಾ ದಾ ಯಾ
ಯೇ ಟಾಟಾ ಬಾಯ್. ಸರಿ ಆಯ್ತು, ಕೆಳಗಡೆ ಸಾಕು.
ಬೋಟ್ ಕಪೆ ಬೋಟ್ ಬೋಟ್ ಕಪೆ ಬೋಟ್
ಶು ನಾಡ್ಸ್ಬಿಟ್ಟು ಹ್ಮ್ ಪೈಪ್ ಲಟ್ಟಕ್ಕೆ ಹಾಕೊಡ್ತೀನಿ ಬಾ.
ನೀರು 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 ನೀರು
ಹಾ ಹಾ ಹ್ಞೂ ಬೆಳಗ್ಗೆ ಹೋಗಿ ಮಲಗಿಸ್ದೆ.
ಇಲ್ಲ ಮನೆಗಿಲ್ಲ ಬೆಳಗ್ಗೆ ಹೋಗುದಿಲ್ಲ ಹೊಲ ಕೇಳ್ತಾರೆ.
ಚಾಚಿನಮ್ಮ ಹಾಕ್ತೀನಿ ಬಾ. ಹಾಂ ಕುಡಿ, ಅದು ಆರ್ತಾ ಇರ್ಲಿ, ನೀನ್ ಕುಡ್ಕೋ ಸ್ವಲ್ಪನೇ ಕುಡಿ, ಓಕೆನಾ?
ಆಕೈತಮ್ಮ.
ಇದು ನಂಗೆ ಇವತ್ತು ನಾನು ಕುಡಿತೀನಿ ಬೂಸ್ಟ್.
ಹ್ಮ್ ಅಮ್ಮ
ಹೊಸ ಹಾಕಿದ್ದೀನಿ, ಜಾಸ್ತಿ ಐತಿ ಕಣೆ, ಒಂದ್ ಲೋಟ ಫುಲ್ ಮಾಡಿದೀನಿ ಸಿಹಿ. ಏ ಆಯ್ತು ಬಾರೆ, ಫುಲ್ ಹಾಕ್ತೀನಿ ಬಾರೆ. ಏ ಬಾರೆ, ಫುಲ್ ಹಾಕ್ತೀನಿ ಬಾರೆ ಸಿಹಿ, ಬಾ ಮತ್ತೆ ಫುಲ್ ಹಾಕೊಡ್ತೀನಿ ಬಾ. ಇಲ್ಲಿ ಇಲ್ಲಿ ಫುಲ್ಲು ನಿಂಗೆ. ಆ ಕುಡ್ಕೋ ಬಾ, ಆ ಕಡೆಯಿಂದ ಬಾ, ಆ ಕಡೆಯಿಂದ ಬಾ, ಆ ಕಡೆಯಿಂದ ಬಾ. ಹ್ಮ್ ಚೆಸ್.
ಏನಿದು?
ಅದಕ್ಕೆ ನೀನು ಅದಷ್ಟು ಹಿಡ್ಕೊಳಕ್ಕಾಗಲ್ಲ ಹೌದಾ?
ಅಯ್ಯಪ್ಪ.
ನಾನು ನಾನು ಸ್ವಲ್ಪ ಸ್ವಲ್ಪ ಹಾಕೊಡ್ತೀನಿ ಅಂದಿದ್ದೆ. ಹ್ಮ್ ಚೆಸ್. ಉಂಡಿಸ್ಬಿಡ್ತೀಯ ಸಿಹಿ ನೀನು.
ಅಮ್ಮ ಅಮ್ಮ ಏನು ಆಗ್ತದಿರು?
ಆರ್ಸಕ್ ಇಟ್ಟಿದ್ದೆ. ಇಲ್ಲಿ ಬಿಡು, ನೀರಲ್ಲಿ ಇಟ್ಟಿರ್ತೀನಿ. ಉಫ್ ಅಂದ್ರೆ ಆರಲ್ಲ ಅದು,
ಅಮ್ಮನೆಲ್ಲ ಬೇಕು.
ಪೈಪಲ್ಲಿ ಉಫ್ ಅಂತ. ಏ ಬೇಡ, ಕುಡ್ದ್ ನೋಡು ಒಂಚೂರು ಒಂಚೂರು ಕುಡ್ದ್ ನೋಡು.
ಇಲ್ಲಮ್ಮ
ಆರ್ಕೊಂಡೈತಲ್ವಾ? ಹಾ ಬಿಸಿ ಇಲ್ಲ ಅಲ್ವಾ?
ಇದಾವೆ.
ಹ್ಞೂ ಸರಿ ಆಯ್ತು, ಅದಕ್ಕೆ ನೀರಲ್ಲಿ ಇಟ್ಟಿದ್ದೀನಿ ಬಿಡು, ತಣ್ಣಗಾಗ್ಲಿ.
ಅಮ್ಮ ಇದಾದೆ ಇದು ಬುಟ್ ಬುಡ್ಸ್ತದು ಬುಡ್ಸ್ತು.
ನಾನು ಕುಡಿತೀನಿ. ಹ್ಮ್ ನಿನ್ ಜೊತೆ ನಾನು ಕುಡಿತೀನಿ ಬೂಸ್ಟ್.
ಏನದು?
ಬೂಸ್ಟ್.
ಅದು ಇತ್ತಿ ಇದು
ಹ್ಮ್ ಟೀ ಇಲ್ಲ ಕಣಮ್ಮ, ಬೂಸ್ಟ್ ಇದೂನುವೆ. ನಿನ್ ಜೊತೆ ನಾನು ಮಾಡ್ಕೊಂಡೆ, ನಾನು ಕುಡಿಬೇಕು
ಇದು ಏನು?
ಬೂಸ್ಟ್.
ಇದು ಸಖಿರು ತಿಂಡಿ ಒಳಗಿತ್ತ ನಿಮ್ಮ ತಿತ್ಕೊಂಡದ ಅದು ಹೇಗೋದು
ಹ್ಮ್ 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 ಎಲ್ಲಿಗೋಯ್ತ್ಯಾ?
ಅರೆ ಮಾಮಿ.
ಹ್ಞೂ ಓ ಚಿನ್ನಮ್ಮ, ನೀ ಸೈಕಲ್ಲು ಮತ್ತು ನಿನ್ನ ಬಟ್ಟೆ ಸೇಮ್ ಕಲರ್, ಮ್ಯಾಚಿಂಗ್ ಮ್ಯಾಚಿಂಗ್.
ಹ್ಮ್ ಹ್ಮ್
ಬಾಯಲ್ಲಿ ಕುತ್ಕೊಬ ಸೈಕಲ್ ಮೇಲೆ, ಒಂದು ಫೋಟೋ ತೆಗಿತೀನಿ. ಫೋಟೋ ಫೋಟೋ ಸೈಕಲ್ ಮೇಲೆ ಕೂಚು. ಹ್ಞೂ ಹ್ಞೂ ಕೂಚು.
ನೋಡು ನೋಡು ನೋಡು.
ಹಾಲು ಉಂಡಿಸ್ಬಿಟ್ಟಿಯ.
ಅಲ್ಲಿ ಮಗು ತುಂಟ.
ಹ್ಞೂ ಹ್ಞೂ ಬಾ. ಹ್ಞೂ ವಾವ್, ಸೂಪರ್.
ಇವತ್ತು ಐದೂವರೆಗೆ ಬಂದಿದ್ದೀನಿ. ನಮ್ಮ ಅತ್ತೆ ವೈರ್ಮುಡಿಗೆ ಹೋಗಿದ್ದಾರೆ ಮೇಲ್ಕೋಟೆ ಚಲುವರಾಯ ಸ್ವಾಮಿ ದೇವಸ್ಥಾನಕ್ಕೆ. ಸೊ ಪಾಪು ನೋಡ್ಕೊಳ್ಳೋರು ಯಾರು ಇರಲಿಲ್ವಲ್ಲ, ಅದಕ್ಕೆ ಕಂಟಿನ್ಯೂ ಮಾಡಿಬಿಟ್ಟು ಬೇಗ ಬಂದೆ. ಯಾವಾಗಲೂ ಕತ್ಲಾಗೋಗ್ತಿತ್ತು ನಾನು ಬರೋ ಅಷ್ಟರಲ್ಲಿ, ಏಳುವರೆ ಎಂಟು ಗಂಟೆ ಆಗ್ತಿತ್ತು. ಸೊ ಇವತ್ತು ಬೆಳಕಲ್ಲಿ ಬಂದಿರೋದಕ್ಕೆ ಫುಲ್ ಖುಷಿ ಆಗ್ತಾಯಿದೆ. ಬೆಳಗ್ಗೆ ದೀಪ ಹಚ್ಬಿಟ್ಟು ಹೋಗಿರೋದು ಇನ್ನೂ ಉರಿತಾ ಇದೆ, ತೋರಿಸ್ತೀನಿ ರೀ. ನೋಡಿ, ಬೆಳಗ್ಗೆ ಹಚ್ಬಿಟ್ಟು ಹೋಗಿರೋ ದೀಪ ಇನ್ನೂ ಉರಿತಾ ಇದೆ. ಎಣ್ಣೆ ಜಾಸ್ತಿ ಹಾಕಿರ್ತೀರಾ ಅಂತ ಹೇಳ್ತೀರಾ, ಬಟ್ ಇನ್ನೂ ಸಂಜೆವರೆಗೂ ಉರಿಲಿ ಅಂತ ಅಂದ್ಬಿಟ್ಟು ನಾನೇ ಎಣ್ಣೆ ಜಾಸ್ತಿ ಬಿಟ್ಬಿಟ್ಟು ಹಚ್ಬಿಟ್ಟು ಹೋಗಿದ್ದೆ. ಇವಾಗ ಎರಡು ಕಡ್ಡಿ ಹಚ್ಬಿಟ್ರು ಅಡುಗೆ ಏನಾದರೂ ಸಾಂಬಾರಿದೆ, ಅದಕ್ಕೆ ಅನ್ನ ಮಾಡಬೇಕು. ನಾನು, ನಮ್ಮ ಮಾವ, ನಮ್ಮ ಪಾಪ ಮೂರೇ ಜನ. ನಮ್ಮ ಯೋಗಿ ಧರ್ಮಸ್ಥಳಕ್ಕೆ ಹೋಗಿದ್ದಾರೆ, ಸೊ ಅವರಿಲ್ಲ. ಪಾಪ ಏನು ಮಾಡ್ತಿದ್ರು?
ಸಿಹಿ, ಏನು ಮಾಡ್ತಿದ್ಯಾ? ಕೊಡಿರೋದ್ನ ಕೊಡು.
ನಂಗಲ್ಲ.
ಏನ್ ನೀನೇನು ಚಿಕ್ಕ ಮಗನಾ? ರಂಗೋಲಿ ಬಿಡ್ತಾ ಇದ್ದಿದ್ರಲ್ಲಿ. ನಿಂಗೆಲ್ಲ ಆಟಾಡ್ಬಾರ್ದು, ಬಾ.
ಇವತ್ತು ಐದೂವರೆಗೆ ಬಂದಿದ್ದೀನಿ. ನಮ್ಮ ಅತ್ತೆ ವೈರ್ಮುಡಿಗೆ ಹೋಗಿದ್ದಾರೆ ಮೇಲ್ಕೋಟೆ ಚಲುವರಾಯ ಸ್ವಾಮಿ ದೇವಸ್ಥಾನಕ್ಕೆ. ಸೊ ಪಾಪು ನೋಡ್ಕೊಳ್ಳೋರು ಯಾರು ಇರಲಿಲ್ವಲ್ಲ, ಅದಕ್ಕೆ ಕಂಟಿನ್ಯೂ ಮಾಡಿಬಿಟ್ಟು ಬೇಗ ಬಂದೆ. ಯಾವಾಗಲೂ ಕತ್ಲಾಗೋಗ್ತಿತ್ತು ನಾನು ಬರೋ ಅಷ್ಟರಲ್ಲಿ, ಏಳುವರೆ ಎಂಟು ಗಂಟೆ ಆಗ್ತಿತ್ತು. ಸೊ ಇವತ್ತು ಬೆಳಕಲ್ಲಿ ಬಂದಿರೋದಕ್ಕೆ ಫುಲ್ ಖುಷಿ ಆಗ್ತಾಯಿದೆ. ಬೆಳಗ್ಗೆ ದೀಪ ಹಚ್ಬಿಟ್ಟು ಹೋಗಿರೋದು ಇನ್ನೂ ಉರಿತಾ ಇದೆ, ತೋರಿಸ್ತೀನಿ ರೀ. ನೋಡಿ, ಬೆಳಗ್ಗೆ ಹಚ್ಬಿಟ್ಟು ಹೋಗಿರೋ ದೀಪ ಇನ್ನೂ ಉರಿತಾ ಇದೆ. ಎಣ್ಣೆ ಜಾಸ್ತಿ ಹಾಕಿರ್ತೀರಾ ಅಂತ ಹೇಳ್ತೀರಾ, ಬಟ್ ಇನ್ನೂ ಸಂಜೆವರೆಗೂ ಉರಿಲಿ ಅಂತ ಅಂದ್ಬಿಟ್ಟು ನಾನೇ ಎಣ್ಣೆ ಜಾಸ್ತಿ ಬಿಟ್ಬಿಟ್ಟು ಹಚ್ಬಿಟ್ಟು ಹೋಗಿದ್ದೆ. ಇವಾಗ ಎರಡು ಕಡ್ಡಿ ಹಚ್ಬಿಟ್ರು ಅಡುಗೆ ಏನಾದರೂ ಸಾಂಬಾರಿದೆ, ಅದಕ್ಕೆ ಅನ್ನ ಮಾಡಬೇಕು. ನಾನು, ನಮ್ಮ ಮಾವ, ನಮ್ಮ ಪಾಪ ಮೂರೇ ಜನ. ನಮ್ಮ ಯೋಗಿ ಧರ್ಮಸ್ಥಳಕ್ಕೆ ಹೋಗಿದ್ದಾರೆ, ಸೊ ಅವರಿಲ್ಲ. ಪಾಪ ಏನು ಮಾಡ್ತಿದ್ರು?
ಸಿಹಿ, ಏನು ಮಾಡ್ತಿದ್ಯಾ? ಕೊಡಿರೋದ್ನ ಕೊಡು.
ನಂಗಲ್ಲ.
ಏನ್ ನೀನೇನು ಚಿಕ್ಕ ಮಗನಾ? ರಂಗೋಲಿ ಬಿಡ್ತಾ ಇದ್ದಿದ್ರಲ್ಲಿ.
ನಿಂಗೆಲ್ಲ ಆಟಾಡ್ಬಾರ್ದು, ಬಾ. ನಿಧಾನ ಕೆಲ್ಸ, ನಿಧಾನ ನಿಧಾನ ನಿಧಾನ. ಅಮ್ಮ ತುಳಿ ಹಿಂಗೆ ಡೌನಿಗೆ ತುಳಿ ಅಮ್ಮ. ಈ ಕಡೆ ತಿರ್ಗಿಸು, ಈ ಕಡೆ ಗಾಡಿಗಳು ಬರ್ತೈತೆ, ತಿರ್ಗಿಸಿ ಈ ಕಡೆ, ಈ ಕಡೆ ತಿರ್ಗಿಸಿ, ಈ ಕಡೆ ಈ ಕಡೆ ಈ ಕಡೆ ಈ ಕಡೆ. ಹಾ ಹಾ ರಯ್ಯ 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 ರಯ್ಯ. ಏಯ್ ಹ್ಯಾಂಡಲ್ ನೆಟ್ಟಾಗಿ ಇಟ್ಕೋ ನೀನು. ಈ ಕಡೆ ಹಿಂಗೆ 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 ಹಿಂಗೆ. ಹಾ ಹಾ ಹೋಗು. ಹಾ ಅದು ಚರಂಡಿ ಬಿದ್ದೋಗ್ತೀಯ ಸಿಹಿ, ನಿನ್ನ ಹ್ಯಾಂಡಲ್ ಸರಿಯಾಗಿ ಇಟ್ಕೋ ಸ್ಟ್ರೈಟು. ಹಾ ಏ ಹೋಗಿ, ನೀನು ಹ್ಯಾಂಡಲ್ ನೀಟಾಗಿ ನೀಟಾಗಿ ಇಟ್ಕೊಳ್ಳಲ್ಲ, ನಾನು ತಳ್ಳಲ್ಲ. ಈ ಕಡೆ ಹಿಂಗೆ ಹಿಂಗೆ ಇಟ್ಕೋ, ಸ್ಟ್ರೈಟ್ ಇಟ್ಕೋ. ಸ್ಟ್ರೈಟ್ ಹೋಗ್ತಿರ್ಬೇಕಾದ್ರೆ ಸ್ಟ್ರೈಟ್ ತಿರ್ಗಿಸ್ಬೇಕು. ತುಳಿ ನೀನು ಹೋಗಪ್ಪ, ನಂಗೆ ಸಾಕಾಯ್ತು. ನೀನು ತುಳಿ ಈಗ, ತುಳಿ ತುಳಿ ಹಂಗೆ ತುಳಿ. ಈ ಕಡೆ ಬಾ, ತಿರ್ಗಿಸಿ.
ನನ್ನ ಹೆಸರು ಬರಿತೀನಿ ಕೈಗೆ.
ನಿನ್ನ ಹೆಸ್ರಾಗ ಬರ್ತೀಯಾ ಚಿನ್ನಮ್ಮ? ನನ್ನ ಹೆಸ್ರು ಬರ್ಸ್ಕಮ್ಮ, ಅವನ ಹೆಸ್ರು ಬರ್ಸ್ಕೊಬೇಡ.
ನನ್ನ ಹೆಸರು ಸಿ
ಅವ್ನ ಡೌದು ಬರ್ಸ್ಕೊಬಿಡು.
ಇರ್ತಾನೆ. ಹಾಂ, ಇರು, ನನ್ನ ಬರ್ತೀನಿ ಬರ್ತೀನಿ. ಬರೆದಿದ್ದೀನಿ ನೋಡಿ.
ಏನ್ ನಿನ್ ಡವ್ ಹೆಸ್ರು
ಅದೇ ಯಾಕೆ?
ಹೇಳ, ಪರವಾಗಿಲ್ಲ. ಹ್ಞೂ ಬೇಡದಿದ್ರು ಹೋಗು, ನಿಮ್ಮನೇಲೆ ಇಟ್ಕೊ.
ಪಪ್ಪಿ ಕೊಡಿಸಿ ಇವಾಗ.
ಬೇಡಮ್ಮ ಸಿಹಿ, ಬೇಡ ಬೇಡ ಬೇಡ.
ಪಪ್ಪಿ ಕೊಡಿ.
ಹೊಡಿಯೋನ್ಗೆ ಹೊಡಿಯೋನ್ಗೆ
ಪಪ್ಪಿ ಬಡಿ ಬಡಿ ಕೈಗೆ. ಮತ್ತೆ ಪೂರ್ತಿ ಹೆಸರು ಬರಿತೀನಿ ನಮ್ಮ ಹುಡುಗಿ.
ಬೇಡ ಕಣವ. ನಿಶ್ಚಿತ ಗೌಡ. ಇವತ್ತು ಜಾಸ್ತಿ ಕೆಲಸನೇ ಇಲ್ಲ. ಬೇಕು ಹೆಂಗೋ ಸಾಂಬಾರಿದೆ, ಅನ್ನ ಮಾಡಿ ಮುದ್ದೆ ಮಾಡಿ ಊಟ ಮಾಡಿ ಬೇಗ ಮಲ್ಕೊಬಿಡ್ಬೇಕು. ಬೆಳಗ್ಗೆ ಒಂದು ಐದು ಗಂಟೆಗೆ ಎದ್ದಿದ್ದೆ. ಸೊ ಅದಕ್ಕೆ ಬೇಗ ಊಟ ಮಾಡಿ ಬೇಗ ಮಲ್ಕೊಬೇಕು. ಆದರೆ ನನ್ನ ಮಗಳು ಮಲ್ಕೋಬೇಕಲ್ಲ, ಅವಳು ಮಲ್ಕೊಂಡ್ರೆ ನಾನು ಮಲ್ಕೊಂಡಂಗೆ, ಇಲ್ಲ ಅಂದರೆ ದಿನ ಅಮ್ಮನ ಹತ್ರ ಆಟಾಡ್ಕೊಂಡು ಹತ್ತು ಗಂಟೆ ಹತ್ತು ಗಂಟೆ ಮಲ್ಕೊಳ್ಳೋಳು. ಒಂದೊಂದ್ಸತಿ ಎಂಟು ಗಂಟೆಗೆ ಮಲ್ಗ್ಬಿಡೋಳು, ಊಟ ಮಾಡ್ತಿರ್ಲಿಲ್ಲ. ಸೊ ಇವಾಗ ಒಂಚೂರು ಟೈಮಿಂಗ್ಸ್ ಚೇಂಜ್ ಮಾಡಿ ಮಧ್ಯಾಹ್ನದ ಹೊತ್ತು ಮಲಗಿಸ್ಬಿಟ್ಟು ನೈಟು ಎದ್ದೊಳೋದು ಲೇಟ್, ಅಂದರೆ ಮಲ್ಕೊಳ್ಳೋದು ಲೇಟ್ ಆಗುತ್ತೆ ಅವಳು ಮಧ್ಯಾಹ್ನ ಮಲಗಿಸೋದ್ರಿಂದ. ಮಧ್ಯಾಹ್ನ ಮಲಗಿಲ್ಲ ಅಂದರೆ ಸಂಜೆ ಬೇಗ ಒಂದು ಆರು ಗಂಟೆ ಇಲ್ಲ ಏಳು ಗಂಟೆಗೆ ಮಲ್ಕೊಬಿಡ್ತಾರೆ. ನಾನು ಕೆಲಸದಿಂದ ಬರೋ ಅಷ್ಟರಲ್ಲಿ ಆಗಲೇ ನಿದ್ದೆ ಮಾಡ್ತಾ ಇರ್ತಾರೆ, ಊಟನೂ ಮಾಡಿರಲ್ಲ ಏನಿಲ್ಲ. ಬೆಳಗ್ಗೆ ಎದ್ಬಿಟ್ಟು ಹೊಟ್ಟೆ ನೋವು ಅಮ್ಮ ಹೊಟ್ಟೆ ನೋವು ಅಂತಿರ್ತಾರೆ, ಆಟಾಡ್ತಾರೆ. ಸಿಹಿ ಏನ್ ಮಾಡ್ತಾ ಇದೀಯಾ? ಬೇಡಮ್ಮ, ಬೆಳಗ್ಗೆ ತಾನೇ ನಾಮ ಹಾಕ್ಸ್ಕೊಂಡಿದ್ದೆ ತಾನೇ. ಈಗ ಬಿ ಎ ಮಾಡ್ತೀನಿ, ಬಿ ಎ ತಿನ್ಬಿಟ್ಟು ಹ್ಞೂ ಅನ್ನ ಸಾರು. ಓಕೆ ಹಾ
ಅಮ್ಮ ಅಮ್ಮ ಫೋನ್.
ಅಮ್ಮ ಗೆದ್ದೆನ.
ಆಲೂಗೆಡ್ಡೆ ಬೇಕಾ? ಸರಿ ಆಯ್ತು, ಕೊಡ್ತೀನಿ.
ಅಮ್ಮ ಹಾಕು. ಅಮ್ಮ
ಈಗ ಎಲ್ಲ ಇರು, ಇನ್ನು ಈಗ ಏಳು ಗಂಟೆ, ಮುದ್ದೆ ಮಾಡ್ಬಿಡ್ತೀನಿ.
ಅಮ್ಮ ಅನ್ನ ಗೆಡ್ಡೆ ಸಾರು ಆಮೇಲೆ
ಹ್ಮ್ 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 ಹ್ಮ್
ಅನ್ನ
ಅನ್ನ ತಿಂದ್ಯಾ?
ಆಮೇಲೆ ಸಾರು
ಇದು ಸಾರು, ಇದು ಅನ್ನ, ಮುದ್ದೆ ಈಗ ಇಡ್ಬೇಕು.
ಆಮೇಲೆ
ಅದರಿಂದ ಮುದ್ದೆ ಮುದ್ದೆ ತಿಂತ್ಯಾ?
ಆಮೇಲೆ ಗೆಡ್ಡೆ
ಗೆಡ್ಡೆ ಇದ್ರಲ್ಲದೆ ಆಲೂಗೆಡ್ಡೆ, ಆಲೂಗೆಡ್ಡೆ ಅನ್ಬೇಕು, ಅದೇ ಗೆಡ್ಡೆ ಗೆಡ್ಡೆ ಅಂತ ಹೇಳಿ ಆಲೂಗೆಡ್ಡೆ. ಹ್ಮ್ ಅದು ಶೋಗಿಡ. ಹ್ಮ್ ಇದು ಹ್ಮ್ ಇದು ಬುದ್ಧ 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 ಚೆನ್ನಾಯ್ತಲ್ಲ?
ಇದು ಗೊಂಬೆ. ಹ್ಮ್ ಹ್ಮ್
ಇರ್ಲಿ ಬಿಡು, ನೀನ್ ಹೊಡೆದಾಕ್ಬಿಡ್ತೀಯ.
ಒದ್ದಲ್ಲ.
ಹ್ಮ್ ಶೋ ಮಾ ಕಿರ್ಚ್ಬಿಡ ನೀನು. ಅಲ್ಲಿ ಗುಡ್ ನೈಟ್ ಹೇಳ್ಬಿಡು.
ಬಾಯ್ ಟಾಟಾ.
Bye, tata, see you.
ಏ ಪುಲಿ ಪುಲಿ.
ಹ್ಮ್ ಹ್ಮ್ ಪಲ್ಯ ಪಲ್ಯ ಅಂತ ಇದೆ ಅದನ್ನ. ಸೊ ಗೈಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಶೇರ್ ಮಾಡಿ.
ಅಮ್ಮ ಇಲ್ಲಿ ಗೆದ್ದೆ. ಅಮ್ಮ ಏನಿದು?
ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Take care, bye. ಏನಮ್ಮ?
ಗೆದ್ದೆ.
ಆಲೂಗಡ್ಡೆ ಅದು ಬೆಂದಿಲ್ಲ, ಹಸಿದದು.
ಹ್ಮ್.